Hey guys, hi ಎಲ್ರಿಗೂ, welcome back ಇನ್ನೊಂದು ಬ್ರೇಕೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಕುಲದಲ್ಲಿ ಕೀಳ್ಯಾವುದೋ ಅನ್ನೋಂಥ ಸಿನಿಮಾ ಇದೇ ತಿಂಗಳು ಮೇ 23ನೇ ತಾರೀಕು ರಿಲೀಸ್ ಆಗಿತ್ತು. ಇದೀಗ ಒಂದು ಸಿನಿಮಾ ರಿಲೀಸ್ ಆಗಿ ಒಟ್ಟು 3 ದಿನಗಳ ಕಾಲ ಕಳೆದಿದೆ. ಈ 3 ದಿನಗಳಲ್ಲಿ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಏನು ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೆ ಮುಂಚೆ ನಿಮ್ಮ ಫೇವರೇಟ್ ಸಿನಿಮಾ ಯಾವುದು, ಈಗಾಗಲೇ ರಿಲೀಸ್ ಆಗಿರೋಲ್ಲಿ ನಿಮ್ಮ ಫೇವರೇಟ್ ಸಿನಿಮಾ ಯಾವುದು ಅಂತ ಮಿಸ್ ಮಾಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಿಮ್ಮ ಹೆಸರನ್ನ ಬಿಗ್ ಶೌಟ್ ಔಟ್ ಕೊಟ್ಟು ನೀವು ರೆಕಮೆಂಡ್ ಮಾಡಿದಂಥ, ನೀವು ಸಜೆಸ್ಟ್ ಮಾಡಿದಂಥ ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರವಾಗಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ, ಸೊ ವಿಡಿಯೋ ಆದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ಮಾಡ್ತಾರೆ ಮಿಸ್ ಮಾಡಿದ್ರೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಮಡೆನೂರು ಮನು ನಟನೆ ಮಾಡಿರುವಂತಹ ಸಿನಿಮಾ ಮೊದಲನೇ ಸಿನಿಮಾ ಸೊ ಕುಲದಲ್ಲಿ ಕೀಳ್ಯಾವುದೋ ಅನ್ನೋಂಥ ಸಿನಿಮಾ ಇದಾಗಿರುತ್ತೆ. ಸೊ ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು 3 ದಿನಗಳು ಕಳೆದಿದೆ. ಈ ಒಂದು ಸಿನಿಮಾದಲ್ಲಿ ಮಡೆನೂರು ಮನು ಅವರು ಹೀರೋ ಹಾಗೆ ಆಕ್ಟ್ ಮಾಡಿದ್ರೆ, ಮೌನ ಗುಡ್ಡೆಮನೆಯವರು ಇದರಲ್ಲಿ ಸೊ ಹೀರೋಯಿನ್ ಆಗಿ ಆಕ್ಟ್ ಮಾಡಿರುವಂಥದ್ದು. ಹಾಗೆ ಇದರಲ್ಲಿ ಡ್ರ್ಯಾಗನ್ ಮಂಜು, ಸೀನು ಬಾಯ್, ಹಾಗೆ ತಬ್ಲಾ ನಾನಿ, ಹೀಗೆ ಮುಂತಾದ ಆರ್ಟಿಸ್ಟ್ಗಳು ಕೂಡ ಇದರಲ್ಲಿ ಆಕ್ಟ್ ಮಾಡಿರುವಂಥದ್ದು. ಅನೇಕ ಕಲಾವಿದರು ಕೂಡ ಇದರಲ್ಲಿ ಇರುವಂಥದ್ದು. ಹಾಗೆ ಸ್ಪಷ್ಟವಾಗಿ ಹೇಳ್ಬೇಕು ಅಂದ್ರೆ ಒಂದು ಸಿನಿಮಾನ ಬರ್ದಿರುವಂಥದ್ದು, ಕಥೆನ ಬರ್ದಿರುವಂಥದ್ದು ನಮ್ಮ ಯೋಗರಾಜ್ ಭಟ್ ಹಾಗೂ ಇಸ್ಲಾಮುದ್ದೀನ್ ಅಂತ. ಸೊ ಇವರಿಬ್ರು ಸೇರ್ಕೊಂಡು ಈ ಒಂದು ಸಿನಿಮಾದ ಕಥೆನ ಬರ್ದಿರುವಂಥದ್ದು. ಇದರ ಜೊತೆಗೆ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂಥದ್ದು ಕೆ ರಾಮ್ ನಾರಾಯಣ್ ಅಂತ. ಈ ಒಂದು ಸಿನಿಮಾ ಬರ್ದಿರೋರು ಬೇರೆ, ಹಾಗೆ ಡೈರೆಕ್ಷನ್ ಮಾಡಿರೋರು ಬೇರೆ ಬೇರೆ. ಸೊ ಹೌದು, ಈ ಒಂದು ಸಿನಿಮಾದಲ್ಲಿ ಸೋನಲ್ ಮಾಂಟೆ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತದ್ದು. ಸೋನಲ್ ಮಾಂಟೆ ಅವರು ಯಾರು ಅಂತ ಕೇಳಿದ್ರೆ ತರುಣ್ ಸುಧೀರ್ ಅವರು ಈಗ ರೀಸೆಂಟ್ ಆಗಿ ಮದುವೆ ಆದ್ರಲ್ಲ, ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತದ್ದು. ಸೊ ಈ ಒಂದು ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅಂತಾನೂ ಕೂಡ ಕೆಲವು ಕಡೆಯಿಂದ ಬರ್ತಾ ಇದೆ. ಮತ್ತೆ ಪಬ್ಲಿಕ್ ಟಾಕ್ಸ್ ಅಲ್ಲೂ ಕೂಡ ಈ ಒಂದು ಸಿನಿಮಾ ವಿಚಾರವಾಗಿ ಪಾಸಿಟಿವ್ ರಿವ್ಯೂ ಕೂಡ ಬರ್ತಿರುವಂತದ್ದು. ಸೊ ಈ ಒಂದು ಸಂದರ್ಭ ನಮ್ಮ ಮಡೆನೂರು ಮನೋರ್ಗೆ ನೆಗೆಟಿವ್ ಆಗ್ತಾ ಇದೆ. ಏನಕ್ಕಂದ್ರೆ ಈಗ ಅವರು ಈ ಒಂದು ಸಂದರ್ಭದಲ್ಲಿ ಅವರು ಸಿನಿಮಾ ಪ್ರಮೋಷನ್ ವಿಚಾರವಾಗಿ ತಿರುಗಾಡಬೇಕಾಗಿರುತ್ತೆ, ಮತ್ತೆ ಸಕ್ಸಸ್ನ ನೋಡಿ ಆನಂದ ಪಡಬೇಕಾಗಿರುವಂತಹ ಸಂದರ್ಭದಲ್ಲಿ ಇದೀಗ ಅವರು ಸ್ಟೇಷನ್ ಅಲ್ಲಿ ಹೋಗಿ ಕುಳಿತಿರುವಂಥದ್ದು. ಅವರದೇ ಆದಂಥ ಒಂದು ಪ್ರೈವೇಟ್ ಕಾರಣಗಳಿಂದ ಅವರು ಮಾಡಿರುವಂತಹ ಒಂದು ಅನಾಚಾರದಿಂದ ಅವರು ಇದೀಗ ಜೈಲಿನಲ್ಲಿ ಇರುವಂಥದ್ದು. FIR ಕೂಡ ದಾಖಲಾಗಿದೆ. ಸೊ ಅದೆಲ್ಲ ಪಕ್ಕಕ್ಕಿಟ್ರೆ ಈಗ ಸಿನಿಮಾ ಸಕ್ಸಸ್ ಅಂತ ಬಂದ್ರೆ ತುಂಬಾ ಚೆನ್ನಾಗಿ ಸಿನಿಮಾ ಓಡ್ತಾ ಇದೆ. ಅದರಲ್ಲಿ ನಮ್ಮ ಯೋಗರಾಜ್ ಭಟ್ ಅವರು ಕೂಡ ಒಂದು ಸಾಂಗ್ ನಲ್ಲಿ ಇದರಲ್ಲಿ ಲಭ್ಯವಿರುವಂಥದ್ದು. ಸೊ ಕುಲದಲ್ಲಿ ಕೀಳ್ಯಾವುದೋ ಅಂತ ಸಾಂಗ್ ಕೂಡ ಇದರಲ್ಲಿ ಈ ಒಂದು ಸಿನಿಮಾದಲ್ಲಿ ಇದೆ. ಅದರಲ್ಲಿ ಯೋಗರಾಜ್ ಭಟ್ ಅವರು ಕೂಡ ನಟನೆ ಮಾಡಿರುವಂಥದ್ದು. ಈ ಒಂದು ಸಿನಿಮಾನ ಹಾಗೆ ಯೋಗರಾಜ್ ಭಟ್ ಅವರು ಕೂಡ ಬರೆದಿರುವಂಥದ್ದು. ಈ ಒಂದು ಸಿನಿಮಾನ ಬರೆದಿದ್ದು ನಮ್ಮ ಯೋಗರಾಜ್ ಭಟ್ ಅವರು, ಡೈರೆಕ್ಷನ್ ಮಾಡಿರುವಂಥದ್ದು ಕೆ ರಾಮ್ ನಾರಾಯಣ್ ಅಂತ. ಹೌದು, ಈಗ ಈ ಒಂದು ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ ಈ ಒಂದು ಸಿನಿಮಾ ರಿಲೀಸ್ ಆಗಿ ಒಟ್ಟು 3 ದಿನಗಳು ಕಳೆದಿದೆ. ಈ ಒಂದು ಸಿನಿಮಾ ಮೊದಲನೇ ದಿನನೇ 5 ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ಎರಡನೇ ದಿನ 13 ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಮೂರನೇ ದಿನ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 14 ಲಕ್ಷದಷ್ಟಾಗಿರುತ್ತೆ. ಈ ಒಂದು ಸಿನಿಮಾ ಬರ್ತಾ ಬರ್ತಾ ಸಿನಿಮಾದ ಕಲೆಕ್ಷನ್ ಹೈ ಆಗ್ತಾನೆ ಹೋಗ್ತಾ ಇದೆ. ಸೊ ಸೊ ಈ ತರ ಹೈ ಆಗ್ತಾ ಇದೆ ಅಂತ ಹೇಳಿದ್ರೆ ನೋಡಿದಂಥ ಜನರು ಈ ಒಂದು ಸಿನಿಮಾನ ಇನ್ನೂ ರೀಚ್ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಒಬ್ಬರಿಗೂ ಕೂಡ ಈ ಒಂದು ಸಿನಿಮಾನ ರೆಕಮೆಂಡ್ ಮಾಡ್ತಾ ಇದ್ದಾರೆ ನೋಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಒಂದಷ್ಟು ಟೀಸರ್ ಅಲ್ಲಿ ನಮಗೆ ಮತ್ತೆ ಟ್ರೈಲರ್ ಅಲ್ಲಿ ಕಾಣಿಸುತ್ತೆ, ಒಂದು ಔಟ್ಪುಟ್ ಬರುತ್ತಲ್ಲ, ಸೊ ಈ ಒಂದು ಸಿನಿಮಾ ನೋಡ್ಬೇಕಾ ನೋಡ್ಬೇಕು ಅಂತ. ಅದರಲ್ಲಿ 100% ಈ ಒಂದು ಸಿನಿಮಾ ಗೆದ್ದಿರುವಂಥದ್ದು. ಸೊ ಹಾಗೆ ಒಂದು ಸಿನಿಮಾ ಕೂಡ ಇರುವಂಥದ್ದು ತುಂಬಾ ಚೆನ್ನಾಗಿದೆ ಅಂತಲೂ ಕೂಡ ಪಬ್ಲಿಕ್ ಟಾಕ್ಸ್ ಅಲ್ಲಿ ಮತ್ತೆ ಪಬ್ಲಿಕ್ ರಿವ್ಯೂ ಕೂಡ ಇರುವಂಥದ್ದು. ನೋಡೋಣ ಏನು ಎಷ್ಟು ಕಲೆಕ್ಷನ್ ಆಗುತ್ತೆ, ಈ ಒಂದು ಸಿನಿಮಾ ಸಕ್ಸಸ್ ಕಾಣುತ್ತಾ ಏನು ಅಂತ ನೋಡೋಣ. ಸೊ ಈಗ ಸದ್ಯಕ್ಕೆ ಮೌನ ಗುಡ್ಡೆಮನೆಯವರು ಒಂದಷ್ಟು ಪ್ರಮೋಷನ್ಗಳಲ್ಲಿ ತಿರುಗಾಡ್ತಾ ಇದ್ದಾರೆ. ಇದೀಗ ಈ ಒಂದು 3 ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು, ಒಟ್ಟು ಬಾಕ್ಸ್ ಆಫೀಸಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ನಮ್ಮ ಕರ್ನಾಟಕದಲ್ಲಿ 3 ದಿನಗಳಲ್ಲಿ ಎಷ್ಟಾಗಪ್ಪ ಅಂದ್ರೆ 32 ಲಕ್ಷದಷ್ಟು ಈ ಒಂದು ಸಿನಿಮಾ 3 ದಿನಗಳಲ್ಲಿ ಕಲೆಕ್ಷನ್ ಮಾಡಿದೆ. ಹಾಗೆ ಈ ಒಂದು ಸಿನಿಮಾ ವರ್ಲ್ಡ್ ವೈಡ್ ಕೂಡ ಕಲೆಕ್ಷನ್ ಮಾಡ್ತಿರುವಂಥದ್ದು. ವರ್ಲ್ಡ್ ವೈಡ್ ಎಂತಕ್ಕೆ ತಗೊಂತೀನಿ ಅಂದ್ರೆ ಈ ಒಂದು ಸಿನಿಮಾ ನಮ್ಮ ಸ್ಟೇಟ್ಸ್ ಅಲ್ಲಿ ಅಲ್ಲದೆ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲದೆ ಬೇರೆ ಸ್ಟೇಟ್ಸ್ಗಳಲ್ಲೂ ಕೂಡ ಕೆಲವು ಥಿಯೇಟರ್ಸ್ ಅಲ್ಲಿ ಲಭ್ಯವಿದೆ. ಅಲ್ಲಿರುವಂತಹ ಕನ್ನಡಿಗರು ಕೂಡ ಈ ಒಂದು ಸಿನಿಮಾನ ಹೋಗಿ ನೋಡ್ತಾ ಇದ್ದಾರೆ. ಸೊ ಹೀಗಾಗಿ ಈ ಒಂದು ಕಾರಣದಿಂದ ಥ್ರೂಔಟ್ ಇಂಡಿಯಾ ಈ ಒಂದು ಯಾವುದು ಕುಲದಲ್ಲಿ ಕೀಳ್ಯಾವುದೋ ಅಂತ ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಬಾಕ್ಸ್ ಆಫೀಸ್ ವರ್ಲ್ಡ್ ವೈಡ್ ಅಲ್ಲಿ ಎಷ್ಟಪ್ಪ ಅಂದ್ರೆ 3 ದಿನಗಳಲ್ಲಿ 36 ಲಕ್ಷದಷ್ಟಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು 32 ಲಕ್ಷ, ವರ್ಲ್ಡ್ ವೈಡ್ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು 36 ಲಕ್ಷ. ಸೊ 4 ಲಕ್ಷ ಡಿಫ್ರೆನ್ಸ್ ಬರುತ್ತೆ, ಗೊತ್ತಾಗುತ್ತೆ ನಿಮಗೆ. ನೋಡೋಣ ಈ ಒಂದು ಸಿನಿಮಾ ಹೇಗೆಲ್ಲ ದಾರಿ ಹಿಡಿಯುತ್ತೆ ಅಂತ. ಸೊ ಇದೀಗ ಸದ್ಯಕ್ಕೆ ಇರುವಂಥ ಮಾಹಿತಿ ಏನಪ್ಪ ಅಂದ್ರೆ ಒಂದಷ್ಟು ಕಾಂಟ್ರವರ್ಸಿಗಳು ಮತ್ತೆ ಇನ್ನಿತರ ಗಾಸಿಪ್ಸ್ಗಳು ಕೂಡ ಇದೀಗ madenur Manu ಮೇಲೆ ದಾಖಲಾಗ್ತಿರುವಂಥದ್ದು ಏನಪ್ಪ ಅಂದ್ರೆ ಶಿವಣ್ಣ ದರ್ಶನ್ ಅವರು ಇನ್ನ 6-7 ವರ್ಷದಲ್ಲಿ ಸತ್ತೋಗ್ತಾರೆ. ಅವರು ಇಂಡಸ್ಟ್ರಿ ಇದನ್ನು ಕೂಡ ಇಲ್ದೇ ಇರೋ ರೀತಿ ಜನರು ಅವರ ಒಂದು ಸಿನಿಮಾನ ನೋಡೋದಿಲ್ಲ. ಧ್ರುವ ಸರ್ಜಾ ಅವರ ಸಿನಿಮಾನು ಕೂಡ, ಧ್ರುವ ಸರ್ಜಾ ಅವರ ಕೆರಿಯರ್ ಕೂಡ ಇನ್ನ 6 ವರ್ಷದಲ್ಲಿ ಎಂಡ್ ಆಗುತ್ತೆ, ಅವರು ಕೂಡ ಸತ್ತೋಗ್ತಾರೆ ಇನ್ನು ಅನ್ನುವಂಥ ಮಾತನ್ನ ಈಗ ಮಡೆನೂರು ಮನೆಯವರು ಕುಡ್ದಾಗ್ಲೋ ಏನೋ ಗೊತ್ತಿಲ್ಲ, ಒಂದಷ್ಟು ರೆಕಾರ್ಡ್ಸ್ಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಲಭ್ಯವಾಗ್ತಾ ಇದೆ. ನೀವು ಕೂಡ ಹೋಗಿ ಚೆಕ್ಔಟ್ ಮಾಡ್ಬೋದಾಗಿರುತ್ತೆ. ಸೊ ಇನ್ಸ್ಟಾಗ್ರಾಮಲ್ಲಿ ಎಲ್ರಿಗೂ I hope recommend ಆಗಿರುತ್ತೆ ಅಂತ. ಈ ಒಂದು ವಿಡಿಯೋ ಯಾರಿಗೆ ಬಂದಿದೆ ಅವ್ರಿಗೆ ಆ ಒಂದು ರೀಲ್ ರೆಕಮೆಂಡ್ ಆಗಿರುತ್ತೆ. ಅವರು 3 ಜನರಲ್ಲಿ ನಾನೇ ಒಬ್ಬ ಗಂಡುಗಲಿಯಾಗಿ ನಿಂತ್ಕೊಂತೀನಿ ಅಂತ ಮಾತನ್ನ ಮಡೆನೂರು ಮನೆಯವರು ಹಾಡಿರುವಂಥದ್ದು. ಸೊ ಇದೇ ರೀತಿಯಾಗಿ ಅನೇಕ ಆತನ ಬಗ್ಗೆ ನೆಗೆಟಿವ್ಸ್ಗಳು ಇದೀಗ ಈ ಒಂದು ಸಿನಿಮಾ ರಿಲೀಸ್ ಟೈಮಲ್ಲಿ ಬರ್ತಾ ಇದೆ. ನೋಡೋಣ ಏನೇನೆಲ್ಲ ಆಗುತ್ತೆ, ಆತನಿಗೆ ಯಾವಾಗ FIR ಇಂದ ಮುಕ್ತಿ ಸಿಗುತ್ತೆ. FIR ಆಗೋಗಿದೆ, ಮುಂದೆ ಏನೇನೆಲ್ಲ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಈ ಒಂದು ಸಿನಿಮಾ ಈಗ ಗುಡ್ ಕಲೆಕ್ಷನ್ ಮಾಡ್ತಾ ಇದೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಹೆಸರನ್ನು ಶೌಟ್ ಔಟ್ ಕೊಟ್ಟು ನೀವು ರೆಕಮೆಂಡ್ ಮಾಡಿದ ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರವಾಗಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.